Hi ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ರಾಮನವಮಿಯ ದಿನ ಪಾನಕ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಕರ್ಬೂಜದ ಹಣ್ಣಿನಿಂದ ಪಾನಕ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹಣ್ಣಿನ ಸಿಪ್ಪೆ ಮತ್ತು ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಕರ್ಬೂಜದ ಹಣ್ಣಿನ ಪಾನಕ ಅಥವಾ ಜ್ಯೂಸನ್ನ ನಾನು ಯಾವಾಗಲೂ ಇದೇ ರೀತಿಯೇ ಮಾಡ್ಕೊಳ್ಳೋದು. ತುಂಬ ಈಸಿಯಾಗಿ ರುಚಿಯಾಗಿ ಮಾಡ್ಕೋಬೋದು. ಕರ್ಬೂಜದ ಹಣ್ಣಿನ ಜ್ಯೂಸು ಕೇವಲ ಹಬ್ಬಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು. ಮಧ್ಯ ಮಧ್ಯದಲ್ಲಿ ನಾವು ಈ ರೀತಿ ಜ್ಯೂಸನ್ನ ಮಾಡ್ಕೊಂಡು ಕುಡಿತಾ ಇದ್ದರೆ ತುಂಬ ಒಳ್ಳೆಯದು. ಒಳ್ಳೆ ಬೆನಿಫಿಟ್ಸ್ ಇದೆ ಈ ಹಣ್ಣಿನ ಜ್ಯೂಸಿಂದ. ಈ ಹಣ್ಣು ನೀರಿನಂಶದಿಂದ ಜಾಸ್ತಿ ಕೂಡಿದೆ, ಹಾಗಾಗಿ ಬೇಸಿಗೆಗೆ ಹೇಳಿ ಮಾಡಿಸಿದಂಥ ಹಣ್ಣು. ಈ ಜ್ಯೂಸಿಂದ ತೂಕ ಇಳಿಕೆ ಆಗುತ್ತೆ, ಸೊಂಟದ ಬೊಜ್ಜು ಕೂಡ ಕರಗುತ್ತೆ. ಫೈಬರ್ ಮತ್ತು ಪೊಟ್ಯಾಷಿಯಂ ವಿಟಮಿನ್ಸನ್ನು ಈ ಹಣ್ಣು ಹೊಂದಿದೆ. ಕರಳಿಗೆ, ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು ಈ ಹಣ್ಣು. ಹೊಟ್ಟೆಗೆ ತುಂಬ ತಂಪಾಗಿಡಿಸುತ್ತೆ. ಅಂದರೆ ಬಾಡಿ ಏನಾದರೂ ತುಂಬ ಹೀಟಾಗಿದ್ದರೆ ಈ ಜ್ಯೂಸನ್ನು ಮಾಡ್ಕೊಂಡು ಕುಡಿದ್ರೆ ಬಾಡಿ ಹೀಟ್ ಕೂಡ ಹೋಗುತ್ತೆ. ಮಿಕ್ಸಿ ಜಾರ್ಗೆ ಸಣ್ಣ ಸಣ್ಣದಾಗಿ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಹಾಗೆ ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲ, ಸ್ವಲ್ಪ ಏಲಕ್ಕಿ ಇಷ್ಟನ್ನು ಸೇರಿಸಿ ಜಾರಲ್ಲಿ ನುಣ್ಣಗೆ ರುಬ್ಬಿಟ್ಕೋತಾ ಇದ್ದೀನಿ. ನಾನೇನು ರುಬ್ಬಿಟ್ಕೊಂಡಿದ್ನೋ ಅದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನಮಗೆ ನೀರು ಎಷ್ಟು ಬೇಕು ಅಷ್ಟು ಜ್ಯೂಸನ್ನು ಹೆಚ್ಚಿಸ್ಕೋಬೇಕು. ಹಾಗೆ ಒಂದು ನಿಂಬೆಹಣ್ಣಿನ ರಸನ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಚಿಯಾ ಸೀಡ್ಸನ್ನು ಸೇರಿಸ್ಕೋತಾ ಇದ್ದೀನಿ. ಚಿಯಾ ಸೀಡ್ಸ್ ತುಂಬ ಒಳ್ಳೆಯದು, ತಂಪು ಕೂಡ. ಜ್ಯೂಸು ನಮಗೆ ಎಷ್ಟು ಗಟ್ಟಿಗೆ ಬೇಕು, ಎಷ್ಟು ತೆಳ್ಳಗೆ ಬೇಕು ಅಂತ ನೋಡಿಕೊಂಡು ನೀರನ್ನು ಹೆಚ್ಚಿಸ್ಕೋತಾ ಇದ್ದೀನಿ. ನಾನಿಲ್ಲಿ ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿಗೂ ಇಲ್ಲ, ಆ ರೀತಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಮಜ್ಜಿಗೆಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ನೀರು ಮಜ್ಜಿಗೆ ಮಾಡ್ಕೋತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಇಷ್ಟನ್ನು ಹಾಕಿ ಒಗ್ಗರಣೆ ಹಾಕೋತಾ ಇದ್ದೀನಿ ನೀರು ಮಜ್ಜಿಗೆಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನೀರು ಮಜ್ಜಿಗೆ ರೆಡಿ ಮಾಡಿಕೊಂಡೆ. ಹಾಗೆ ಹೆಸರು ಬೇಳೆಗೂ ಕೂಡ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಇಂಗು, ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹೆಸರು ಬೇಳೆಗೆ ಒಗ್ಗರಣೆನ ರೆಡಿ ಮಾಡಿಕೊಂಡೆ. ಮಾಮೂಲಿ ಎಲ್ರಿಗೂ ಗೊತ್ತೇ ಇರುತ್ತೆ ಹೆಸರುಬೇಳೆ ಮಾಡ್ಕೊಳ್ಳೋದು ಹೇಗೆ ಅಂತ. ಹೆಸರುಬೇಳೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸೌತೆಕಾಯಿ, ಬೇಕಾದರೆ ಕ್ಯಾರೆಟ್ನ ತುರಿದು ಹಾಕ್ಕೋಬೋದು. ಹೆಸರುಬೇಳೆಗೆ ಕಾಯಿ ತುರಿ ಹಾಕ್ಕೊಂಡಷ್ಟು ತುಂಬ ರುಚಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ನಿಂಬೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಹೆಸರುಬೇಳೆ ಕೂಡ ರೆಡಿ ಮಾಡಿಕೊಂಡೆ.
ದೇವರ ನೈವೇದ್ಯಕ್ಕೆ ಅಂತ ಸಪ್ರೇಟಾಗಿ ಒಂದು ಬೌಲ್ಗೆ ನಾನು ಏನೇನು ಮಾಡಿದೆ, ಪಾನಕ, ನೀರು ಮಜ್ಜಿಗೆ, ಹೆಸರುಬೇಳೆ ಎಲ್ಲ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ರಸಾಯನ ಕೂಡ ಮಾಡ್ಕೋತಾ ಇದ್ದೀನಿ. ಬಾಳೆಹಣ್ಣೆಲ್ಲ ಕಟ್ ಮಾಡಿ ಇಟ್ಕೊಂಡು ಕಾಯಿ ತುರಿ, ಏಲಕ್ಕಿ, ಬೆಲ್ಲದ ಪುಡಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ದೇವರ ನೈವೇದ್ಯಕ್ಕೆ ಅಂತ ಎತ್ತಿಟ್ಕೊಂಡೆ. ದೇವರಿಗೆ ನೈವೇದ್ಯನ ಇಟ್ಟು ಸಿಂಪಲ್ಲಾಗಿ ಪೂಜೆನ ಮಾಡಿದೆ. ಸಿಂಪಲ್ಲಾಗಿ ರಾಮನವಮಿ ಹಬ್ಬನ ಈ ರೀತಿ ಮಾಡಿದೆ. ಇದು ಅದ್ರ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಕೂದಲಿಗೆ ಮೊಸರು ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಮೊಸರನ್ನ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಗೆ ಅರ್ಧ ಹೋಳ್ನಷ್ಟು ನಿಂಬೆಹಣ್ಣಿನ ರಸನ ಸೇರಿಸ್ಕೋತಾ ಇದ್ದೀನಿ. ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಕ್ಕೊಂದ್ಸತಿ ಈ ರೀತಿ ಮೊಸರು ಪ್ಯಾಕ್ನ ಹಾಕ್ಕೊಳ್ಳೋದ್ರಿಂದ ನಮ್ಮ ಕೂದಲು ತುಂಬ ಚೆನ್ನಾಗಿರುತ್ತೆ, ಕೂದಲಿಗೆ ಒಳ್ಳೆ ಶೈನಿಂಗ್ ಕೊಡುತ್ತೆ. ಕ್ರಮೇಣ ವಾರಕ್ಕೊಂದ್ಸತಿ ಈ ರೀತಿ ಮೊಸರನ್ನು ಹಚ್ಚೋದ್ರಿಂದ ಕೂದಲು ಕೂಡ ಉದುರೋದು ಕಮ್ಮಿ ಆಗುತ್ತೆ. ತುಂಬ ತಲೆ ಒಟ್ಟಿದ್ದು ನವೆ ಇದ್ದರೆ ಈ ಮೊಸರು ಹಚ್ಚೋದ್ರಿಂದ ತಲೆ ಒಟ್ಟು ಕೂಡ ಹೋಗುತ್ತೆ. ಬೆಳಗ್ಗೆನೇ ನಾವು ಈ ರೀತಿ ಮೊಸರು ಪ್ಯಾಕನ್ನು ಹಾಕ್ಕೊಂಡು ಬೇರೆ ಕೆಲಸ ಮಾಡ್ಕೊಳ್ಳೋವರೆಗೂ ಮೊಸರು ಕೂಡ ತಲೆಯಲ್ಲಿ ಚೆನ್ನಾಗಿ ನೆನೆಯುತ್ತೆ. ಆಮೇಲೆ ಎರಡು ಅವರ್ ಬಿಟ್ಟು ಸ್ನಾನ ಮಾಡ್ಬೋದು. ಬೆಳಿಗ್ಗೆನೇ ಮೊಸರನ್ನು ಹಚ್ಕೊಂಡ್ಬಿಡ್ತೀನಿ. ನಾನು ಕೆಲಸ ಎಲ್ಲ ಮಾಡೋಷ್ಟೊತ್ತಿಗೆ ಮೊಸರು ಕೂಡ ತುಂಬ ಚೆನ್ನಾಗಿ ನೆಂದಿರುತ್ತೆ. ಆಮೇಲೆ ಸ್ನಾನ ಮಾಡ್ಬೋದು. ಮೊಸರಿಗೆ ಬೇಕಾದರೆ ಮೊಟ್ಟೆ ಕೂಡ ಬೆರೆಸಿ ಹಾಕೋಬೋದು. ನಾವು ಮೊಟ್ಟೆ ತಿನ್ನಲ್ಲ, ಹಾಗಾಗಿ ಬರೀ ಮೊಸರನ್ನೇ ಕೂಡ ಹಾಕೋತಾ ಇದ್ದೀನಿ. ನಾನು ಮೊಸರಿಗೆ ನಿಂಬೆಹಣ್ಣನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಮೊಸರು ಪ್ಯಾಕ್ ಹಾಕೋದ್ರಿಂದ ಕೂದಲಿನ ಆರೋಗ್ಯ ಹಾಗೆ ಕೂದಲು ಕೂಡ ತುಂಬ ಫ್ರೆಶ್ ಆಗಿರುತ್ತೆ. ಮೊಸರನ್ನೆಲ್ಲ ಹಚ್ಕೊಂಡಿದ್ದಾದಮೇಲೆ ನಿಧಾನವಾಗಿ ಸಾಫ್ಟಾಗಿ ಮಸಾಜ್ ಮಾಡಬೇಕು. ಮೊಸರು ಪ್ಯಾಕ್ ಹಾಕ್ಕೊಂಡು ನನ್ನ ಬೆಳಗಿನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಸ್ನಾನ ಎಲ್ಲ ಮಾಡಿಕೊಂಡು ಮುಖಕ್ಕೆ ಮಾಯ್ಶ್ಚರೈಸರ್ ಹಾಕೋತಾ ಇದ್ದೀನಿ. ಸ್ನಾನ ಮಾಡ್ಕೊಂಡು ಬಂದಮೇಲೆ ಅಥವಾ ಮುಖ ತೊಳೆದ ಮೇಲೆ ಮುಖನ ಹಾಗೆ ಬಿಡಬಾರ್ದು, ಮಾಯ್ಶ್ಚರೈಸರ್ನ ಹಚ್ಚಬೇಕು ಕಂಪಲ್ಸರಿ. ಮುಖ ಸಾಫ್ಟಾಗಿ ಹೈಡ್ರೇಟಾಗಿರುತ್ತೆ.
ನಮ್ಮ ಮನೆ ಮುಂದೆನೇ ಎಳೆ ಬಿಸಿಲು ಬೀಳುತ್ತೆ, ಅಲ್ಲಿ ಸ್ವಲ್ಪ ಕೂದಲನ್ನೆಲ್ಲ ಒಣಗಿಸ್ಕೊತಾ ಇದ್ದೀನಿ. ಯಾವಾಗಲೂ ಸ್ನಾನ ಮಾಡ್ಕೊಂಡು ಬಂದಮೇಲೆ ಡೈಲಿ ದೇವರ ಮನೆನ ಒರೆಸಿ ದೀಪ ಹಚ್ತೀನಿ. ಮಕ್ಕಳಿಗೆ ರಜಾ ಇರೋದ್ರಿಂದ ಲೇಟಾಗಿ ಎದ್ದೇಳ್ತಾರೆ. ನನ್ನ ಮಗನೂ ಕೂಡ ಲೇಟಾಗಿ ಎದ್ದ, ಬ್ರಷ್ ಮಾಡಿಸಿ ಅವನಿಗೆ ಟಿಫನ್ ಮಾಡಿಸ್ತಾ ಇದ್ದೀನಿ. ಸ್ನಾನ ಕೂಡ ಲೇಟಾಗಿ ಮಾಡ್ಕೋತಾರೆ. ನಾನು ಕೂಡ ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ, ರಜಾ ಇರೋದ್ರಿಂದ ಆರಾಮಾಗಿರಲಿ ಅಂತ ಬಿಟ್ಟಿರ್ತೀನಿ. ನನ್ನ ಮಗನಿಗೆ ಟಿಫನ್ ಮಾಡಿಸಿ ನಾನು ಟಿಫನ್ ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತು ಮತ್ತು ಮೊಸರನ್ನ ಎರಡೂ ಕೂಡ ಮಾಡಿದ್ದೆ. ನನ್ನ ಮಗ ಮೊಸರನ್ನ ತಿನ್ನೋದಿಲ್ಲ, ಹಾಗಾಗಿ ಅವನಿಗೆ ಮೊಸರನ್ನ ಹಾಕ್ಕೊಂಡಿರಲಿಲ್ಲ. ಹಾಗೆ ಟಿ ವಿ ನೋಡ್ತಾ ಟಿಫನ್ ಮಾಡ್ತಾಯಿದ್ದೀನಿ. ಕೂದಲೆಲ್ಲ ತುಂಬ ಚೆನ್ನಾಗಿ ಒಣಗಿತ್ತು ನೋಡಿ. ನಿಮಗೆ ನಾನು ಕೂದಲನ್ನ ತೋರಿಸ್ತಾ ಇದ್ದೀನಿ, ಎಷ್ಟು ಶೈನಿಂಗಾಗಿ ಫ್ರೆಶ್ ಆಗಿ ಕಾಣಿಸ್ತಾ ಇದೆ ಅಂತ. ಟಿಫನ್ ಎಲ್ಲ ಆದಮೇಲೆ ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಬೆಟ್ಟದ ನಲ್ಲಿಕಾಯಿನ ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ರುಬ್ಬಿಟ್ಕೋತಾ ಇದ್ದೀನಿ. ಜೇನುತುಪ್ಪ ಆಗಲಿ ಬೆಲ್ಲ ಆಗಲಿ ನಾನು ಏನೂ ಕೂಡ ಹಾಕೋತಾ ಇಲ್ಲ. ಇಷ್ಟ ಆದವರು ಜೇನುತುಪ್ಪ ಬೆಲ್ಲ ಸೇರಿಸ್ಕೋಬೋದು. ನಾನು ಹಾಗೆ ಕುಡಿತೀನಿ. ಸ್ವಲ್ಪ ಒಗ್ಗೊಗ್ರು ಹೊಡೆಯುತ್ತೆ, ಬಟ್ ಆದರೆ ಕುಡಿದರೆ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿದೆ. ಹೃದಯಕ್ಕೆ, ಕಣ್ಣಿಗೆ, ಕೂದಲಿಗೆ ತುಂಬ ಒಳ್ಳೆಯದು. ಸ್ವಲ್ಪ ಸ್ಟಾರ್ಟಿಂಗ್ ಕುಡಿಯುವಾಗ ಒಂಥರ ಆಗುತ್ತೆ, ಬೇಗ ಬೇಗ ಕುಡಿದ್ರೆ ಏನೂ ಅನ್ಸೋದಿಲ್ಲ. ಮೇಲೆ ಒಂದು ಗ್ಲಾಸ್ ನೀರನ್ನು ಕುಡಿದ್ರೆ ಸರಿ ಹೋಗುತ್ತೆ. ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡಾಗ ಅದ್ರ ಸಿದ್ರು ಏನು ಉಳಿಯುತ್ತೆ ಅದನ್ನು ನಾನು ಗಿಡದ ಪಾಟಿಗೆ ಹಾಕ್ತೀನಿ. ಬೆಟ್ಟದ ನಲ್ಲಿಕಾಯಿ ಜ್ಯೂಸನ್ನ ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬ ಒಳ್ಳೆಯದು. ನನಗೆ ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳೋಷ್ಟು ಟೈಮ್ ಇರೋದಿಲ್ಲ, ಹಾಗಾಗಿ ಟಿಫನ್ ಆದಮೇಲೆ ಕಾಫಿ ಟೀ ಕುಡಿಯಲ್ಲ, ಈ ರೀತಿ ಬೆಟ್ಟದ ನಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೊಂಡು ಕುಡಿತೀನಿ. ಆಚೆ ಕಡೆ ಹಾಗೆ ಒಳ್ಳೆ ಗಾಳಿ ಬೀಸ್ತಾಯಿತ್ತು, ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ.
ಜ್ಯೂಸ್ ಎಲ್ಲ ಕುಡಿದು ಟೈಮ್ ಸ್ಪೆಂಡ್ ಮಾಡಿದೆ. ಟಿಫನ್ ಪಾತ್ರೆ ಎಲ್ಲ ಹಾಗೇ ಇತ್ತು, ಅದನ್ನೆಲ್ಲ ತೊಳೆದು ಇಡ್ತಾಯಿದ್ದೀನಿ. ಹೌಸ್ ವೈಫ್ ಅಂದರೆ ಮನೇಲಿ ಆರಾಮಾಗಿರ್ತಾರೆ ಅಂದ್ಕೊಂಡಿರ್ತಾರೆ. ಇಲ್ಲ, ಕೆಲಸ ಮಾಡ್ತಾಯಿದ್ರೆ ಸಿಗ್ತಾನೆ ಇರುತ್ತೆ ಒಂದೊಂದಾಗಿ ಒಂದೊಂದಾಗಿ. ನಾವೇ ಆಗಿದ್ದು ನಾವೇ ಸುಮ್ಮನೆ ಕೂತ್ಕೊಂಡ್ರೆ ಕೆಲಸ ಇಲ್ಲ ಅಂತ ಕೂತ್ಕೊಂಡಂಗೆ, ಇಲ್ಲ ಅಂದರೆ ಏನಾದರೂ ಒಂದೊಂದು ಕೆಲಸ ಇದ್ದೇ ಇರುತ್ತೆ. ಪಾತ್ರೆ ಎಲ್ಲ ತೊಳೆದು ಸೊಪ್ಪು ತಂದಿದ್ರು, ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ಸೊಪ್ಪು ಸಾಕು, ಸೊಪ್ಪನ್ನ ತಗೊಂಡು ಬನ್ನಿ ಅಂತ ಹೇಳೋದು ಸಾಕು. ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ಕಸ ಗುಡಿಸಿ ಎತ್ತಿಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಸೊಪ್ಪಲ್ಲಿ ತುಂಬ ಗಲೀಜಿತ್ತು. ಒನ್ ಅವರ್ ಟೈಮ್ ಹಿಡೀತು ಈ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಡೋಷ್ಟೊತ್ತಿಗೆ. ಸೊಪ್ಪೆಲ್ಲ ಬಿಡಿಸಿ ಮಕ್ಕಳಿಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಮಧ್ಯಾಹ್ನ ಕೂಡ ಆಯಿತು. ಬೆಳಗ್ಗೆನೇ ಸಾಂಬಾರು ಮಾಡಿ ಇಟ್ಕೊಬಿಡ್ತೀನಿ. ಟಿಫನ್ ಮಾಡಿದ ತಕ್ಷಣವೇ ಸಾಂಬಾರು ಕೂಡ ಮಾಡಿಟ್ಕೊಂಡ್ಬಿಡ್ತೀನಿ. ಹಾಗೆ ನಾನು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. Thank you for watching.